ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ಲೈನ್ಸ್ಗೆ ಸ್ವಾಗತ. MCQಗಳ ಮೂಲಕ ಕರೆಂಟ್ ಅಫೇರ್ಸ್ನ ಕಲಿಯುವಂಥ ಈ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಸೀರೀಸ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತಂದ್ರೆ, ಸ್ಪರ್ಧಾ ಲೈನ್ಸ್ ವತಿಯಿಂದ ನಾವೇನು ಮಾಡ್ತಾ ಇದೀವಿ ಅಂದರೆ ಒಂದು ಟೆಸ್ಟ್ ಸೀರೀಸ್ನ ತರ್ತಾ ಇದೀವಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, KA Jan 10th 708 ಏನು ಪೋಸ್ಟ್ಗಳಿದೆಯಲ್ಲ, ಗ್ರೂಪ್ ಸಿ ಲೆವೆಲ್ ಪೋಸ್ಟ್ಗಳು, ಅದಕ್ಕೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾ ಇದೆ. ಸೊ ಇದಕ್ಕೆ ಸಪೋರ್ಟಿವ್ ಆಗಲಿ ಅಥವಾ ಇದಕ್ಕೆ ಪೂರಕ ಆಗಲಿ ಅಂತ ಹೇಳ್ಬಿಟ್ಟು ಸ್ಪರ್ಧಾ ಲೈನ್ಸ್ ವತಿಯಿಂದ ನಾವೇನು ಮಾಡ್ತಾ ಇದೀವಿ ಅಂತಂದ್ರೆ ಒಂದು ಟೆಸ್ಟ್ ಸೀರೀಸ್ನ ತರ್ತಾ ಇದೀವಿ. ಏನು ಟೆಸ್ಟ್ ಸೀರೀಸ್ ಅಂತಂದ್ರೆ 7 ಟೆಸ್ಟ್ಗಳು ಇದರಲ್ಲಿರುತ್ತೆ. 3 GS ಮತ್ತು 3 ಕಮ್ಯುನಿಕೇಷನ್ ಪೇಪರು, ಒಂದು ಎಕ್ಸ್ಕ್ಲೂಸಿವ್ ಕರೆಂಟ್ ಅಫೇರ್ಸ್ ಪೇಪರ್ನ ನಾವು ತರ್ತಾ ಇದ್ದೀವಿ. ಸೊ ಈ ಫುಲ್ ಲೆಂತ್ ಪೇಪರ್ಸ್ಗಳೇನಿದೆ ಇದರ ಫೀಚರ್ಸ್ ಸ್ವಲ್ಪ ನೋಡೋಣ ಅಂತಂದ್ರೆ ನೋಡಿ, ಒಟ್ಟು 7 ಪೇಪರ್ಗಳಿರುತ್ತೆ. 3 GS, 3 communication ಪೇಪರ್ಸ್ಗಳು, ಒಂದು ಎಕ್ಸ್ಕ್ಲೂಸಿವ್ ಕರೆಂಟ್ ಅಫೇರ್ಸ್ ಪೇಪರ್. ಓಕೆನಾ? ಇಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ, ಅಥವಾ ಈ ಟೆಸ್ಟ್ ನೀವು ಯಾಕೆ ತಗೋಬೇಕು ಅಂತಂದ್ರೆ, ಈಗ ನಮ್ಗೆ ಗೊತ್ತಿದೆ ಕೆ ಏನ್ ಮಾಡಿದೆ ಅಂತಂದ್ರೆ ಪ್ಯಾಟರ್ನ್ ಚೇಂಜ್ ಮಾಡ್ತಾ ಇದೆ. ಮೊದಲು 4 ಆಪ್ಷನ್ಸ್ ಇತ್ತು, ಈಗ 5ನೇ ಆಪ್ಷನ್ಸ್ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಟೆಸ್ಟ್ ಸೀರೀಸ್ ಅಲ್ಲಿ ನಿಮಗೆ 5 ಆಯ್ಕೆಗಳಿರುತ್ತೆ, 5 ಆಯ್ಕೆಗಳಿರುತ್ತೆ. ಮತ್ತೆ ಟೈಮ್ ಬೌಂಡ್, ನೀವೇನು ಎಕ್ಸಾಮ್ ಹಾಲಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿರಲ್ಲ, 5 ಆಪ್ಷನ್ಗಳ ಜೊತೆ ಒಂದು ಕೊಟ್ಟಿರೋ ಟೈಮಲ್ಲಿ ಟೆಸ್ಟ್ ಸೀರೀಸ್ ತಗೊಳ್ಳೋದ್ರಿಂದ ಆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಫೈನಲ್ ಎಕ್ಸಾಮ್ಸ್ಗಳಲ್ಲಿ ಆ ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಆಗಿರೋದ್ರಿಂದ ನಿಮ್ಮ ಸ್ಕೋರ್ ಇಂಪ್ರೂವ್ ಆಗೋದಕ್ಕೆ ಅಥವಾ ಇದರ ಆಲ್ರೆಡಿ ನಿಮಗೆ ಪರಿಚಯ ಇರೋದ್ರಿಂದ ನೀವು ಈಸಿಯಾಗಿ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಕೊಂಡು ಹೋಗ್ಬೋದು ಅಥವಾ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಹೋಗ್ಬೋದು. ಈ ಒಂದು ಟೆಸ್ಟ್ ಸೀರೀಸ್ ಬಂದು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮೋಡಲ್ ಇರುತ್ತೆ. ನಿಮಗೆ ಆನ್ಲೈನ್ ಬೇಕು ಅಂತಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿಂದಾದ್ರೂ ರಿಜಿಸ್ಟರ್ ಮಾಡ್ಕೋಬೋದು. ಆಫ್ಲೈನ್ ಬೇಕು ಅಂತಂದ್ರೆ ನಿಮಗೆ ಬೆಂಗಳೂರು ಮತ್ತು ಚಿಂತಾಮಣಿನಲ್ಲಿ ನಾವು ಕಂಡಕ್ಟ್ ಮಾಡ್ತಿರ್ತೀವಿ. ಮತ್ತೆ ಈ ಒಂದು ಟೆಸ್ಟ್ ಸೀರೀಸ್ ನಾವು ಯಾರಾದ್ರೂ ತಗೊಂಡ್ರಿ ಅಂತಂದ್ರೆ ಅವ್ರಿಗೆ ಎಕ್ಸ್ಕ್ಲೂಸಿವ್ ಆಗಿ ನಾವು 6 ತಿಂಗಳದ್ದು ಕರೆಂಟ್ ಅಫೇರ್ಸ್ನ 60ರಿಂದ 70 ಪುಟಗಳಲ್ಲಿ ಅಂದರೆ ರಿವಿಷನ್ ಮಾಡಲಿ ಅಂತ ಹೇಳ್ಬಿಟ್ಟು ಕ್ರಿಸ್ಪ್ ಆಗಿ ಕರೆಂಟ್ ಅಫೇರ್ಸ್ ಮೆಟೀರಿಯಲ್ ಕೂಡ ನಾವು ಕೊಡ್ತಾ ಇದೀವಿ. ಸೊ ಇದರ ಒಂದು ಪ್ರೈಸ್ ಬಂದು 499 ಇರುತ್ತೆ. ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಇನ್ಫಾರ್ಮೇಷನ್ ನಿಮ್ಗೆ ಬೇಕು ಅಂತಂದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೋದಾಗುತ್ತೆ. ನೆಕ್ಸ್ಟು ನಾವು ನಮ್ಮ ಒಂದು <clears throat> ಕರೆಂಟ್ ಅಫೇರ್ಸ್ನ ಸೀರೀಸ್ನ ಶುರು ಮಾಡೋದಾದ್ರೆ, ಮೊದಲನೇ ಆರ್ಟಿಕಲ್ ಬಂದು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಇದೆ. ಕರ್ನಾಟಕ ಏನು ಮಾಡ್ತಾ ಇದೆ ಅಂತಂದ್ರೆ, ಈಗ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಏನಿದೆಯಲ್ಲ ಅದನ್ನ ಈಗ ನಡೀತಾ ಇರುವಂತಹ ಬೆಳಗಾವಿ ಸೆಷನ್ ಅಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದೆ. ಸೊ ಅಲ್ಲೇನ್ ಮಾಡ್ತಾ ಇದ್ದಾರೆ ಅವರು ಅಂತಂದ್ರೆ 665 ಫಾರ್ಮುಲಾನ ಅಪ್ಲೈ ಮಾಡ್ತಾ ಇದ್ದಾರೆ. ಏನಿದು 665 ಫಾರ್ಮುಲಾ ಅಂತಂದ್ರೆ, ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ಅಂತಂದ್ರೆ, ಈಗ ಏನು ಪರಿಶಿಷ್ಟ ಜಾತಿ ಅಥವಾ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಏನು ಹೇಳ್ತೀವಲ್ಲ, ಅದ್ರೊಳಗಡೆನೆ ಆಗ್ತಿರುವಂತಹ ಒಂದು ಡಿಸ್ಕ್ರಿಮಿನೇಷನ್. ಫಾರ್ ಎಕ್ಸಾಂಪಲ್, ಯಾರ ಹತ್ರ ಆಲ್ರೆಡಿ ಯಾರು ಉಳ್ಳವರು ಇದ್ದಾರಲ್ಲ ಅವ್ರಿಗೆ ಹೆಚ್ಚಿಗೆ ಆಪರ್ಚುನಿಟಿ ಸಿಗ್ತಾ ಇದೆ, ಎಜುಕೇಷನ್ ಅಥವಾ ಎಂಪ್ಲಾಯ್ಮೆಂಟ್ ಸೆಕ್ಟರ್ ಸಿಗ್ತಾ ಇದೆ. ಅಥವಾ ಯಾರು ಹಿಂದೆ ಉಳಿತಾ ಇದಾರಲ್ಲ ಅವ್ರಿಗಷ್ಟೇ ಹಿಂದೆ ಉಳಿಯೋಕೆ ಅವಕಾಶ ಆಗ್ತಾ ಇದೆ. ಸೊ ಅವರಲ್ಲಿ ರಿಸರ್ವೇಷನ್ ತಂದು ಅವರ ಒಂದು ವಿಚಾರಗಳು ಅಥವಾ ಅವ್ರಿಗೆ ಏನು ಸಿಗಬೇಕು ಸೌಲಭ್ಯಗಳನ್ನ ಅವ್ರಿಗೆ ಮಾತ್ರ ಕೊಡಬೇಕು, ಹಿಂದುಳಿದವ್ರಿಗೂ ಪ್ರಿಯಾರಿಟಿ ಮಾಡ್ಕೊಡ್ಬೇಕು ಅಂತ ತರ್ತಿರುವಂಥ ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ನಮಗೆ 2004ರಲ್ಲೇ ಶುರುವಾಗುತ್ತೆ. 2004ರಲ್ಲಿ Supreme Court Chennaiah versus State of Andhra Pradesh ನೆನ್ಪಿಟ್ಕೋಬೇಕಾಗತ್ತೆ. Chennaiah versus State of Andhra Pradesh ಅನ್ನೋ ಒಂದು ಕೇಸಲ್ಲಿ ಹೇಳುತ್ತೆ ಈ ಇಂಟರ್ನಲ್ ರಿಸರ್ವೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ 2020ರಲ್ಲಿ ಈ ಕೇಸ್ ನೆನ್ಪಿಟ್ಕೋಬೇಕಾಗತ್ತೆ. ದೇವೇಂದರ್ ಸಿಂಗ್ Devender Singh versus State of Punjab ಅನ್ನೋ ಒಂದು ಕೇಸಲ್ಲಿ ಏನು ಹೇಳುತ್ತೆ ಅಂತಂದ್ರೆ ಇಂಟರ್ನಲ್ ರಿಸರ್ವೇಷನ್ ಅಗತ್ಯ ಇದೆ ಅಂತ ಹೇಳುತ್ತೆ. ಸೊ ಮತ್ತೆ 2024ರಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, 2024ರಲ್ಲಿ ಈ ಒಂದು ಚೆನ್ನಯ್ಯ ಕೇಸಲ್ಲಿ ಏನು ಹೇಳ್ತಲ್ಲ, 2004ರಲ್ಲಿ ಇಂಟರ್ನಲ್ ರಿಸರ್ವೇಷನ್ ಅವಶ್ಯಕತೆ ಇಲ್ಲ ಅಂತೇಳಿ ಅದನ್ನ ರಿವರ್ಸ್ ಮಾಡುತ್ತೆ. ಹೌದು, ಇಂಟರ್ನಲ್ ರಿಸರ್ವೇಷನ್ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇದನ್ನು ಮತ್ತೆ ರೀಇಟ್ರೇಟ್ ಮಾಡ್ತಾರೆ. ಅವಾಗ ಏನ್ ಮಾಡುತ್ತೆ ಅಂತಂದ್ರೆ ಕರ್ನಾಟಕ ಗೌರ್ಮೆಂಟ್ 2025ರಲ್ಲಿ ಇದನ್ನೇ ಇನ್ಸ್ಪಿರೇಷನ್ ಆಗಿ ತಗೊಂಡು ಒಂದು ಕಮಿಟಿ ಫಾರ್ಮ್ ಮಾಡುತ್ತೆ. ಯಾವ ಒಂದು ಕಮಿಟಿ? ನಾಗಮೋಹನ್ ದಾಸ್ ಕಮಿಟಿನ ಫಾರ್ಮ್ ಮಾಡುತ್ತೆ. ನಾಗಮೋಹನ್ ದಾಸ್ ಕಮಿಟಿನ ಫಾರ್ಮ್ ಮಾಡ್ಬಿಟ್ಟು ಇಂಟರ್ನಲ್ ರಿಸರ್ವೇಷನ್ ಮಾಡೋದಕ್ಕೆ ಫೀಸಿಬಿಲಿಟೀಸ್ ಏನು ಮತ್ತೆ ಯಾರು ಎಲಿಜಿಬಲ್ ಇದ್ದಾರೆ ಇದನ್ನ ಐಡೆಂಟಿಫೈ ಮಾಡೋದಕ್ಕೆ ಹೇಳುತ್ತೆ. ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಈಗ ಒಂದು ಕಮಿಟಿ ರೆಕಮೆಂಡ್ ಮಾಡುತ್ತೆ ಅಂತಂದ್ರೆ 6:5:4:1 ಈ ರೇಷಿಯೋನ ಸಜೆಸ್ಟ್ ಮಾಡುತ್ತೆ. ಏನಿದು 6:4:6:5:4:1 ಅಂತಂದ್ರೆ 6 ಅಂತಂದ್ರೆ ಲೆಫ್ಟ್, SC ಕಮ್ಯುನಿಟಿನಲ್ಲೇ ಲೆಫ್ಟ್ ಯಾರು ಇರ್ತಾರಲ್ಲ, ಸೊ ಅವ್ರುಗಳಿಗೆ 6% ರಿಸರ್ವೇಷನ್ ಕೊಡಿ, ಅವರು ಅತಿ ಹಿಂದುಳಿದವರು. ನೆಕ್ಸ್ಟ್ ಬಂದು ರೈಟ್ ಯಾರು ಇರ್ತಾರಲ್ಲ ಅವ್ರಿಗೆ 5% ರಿಸರ್ವೇಷನ್ ಕೊಡಿ, ಮತ್ತೆ ಅಷ್ಟು ಪೂರ್ತಿ ಹಿಂದುಳಿದಿರಲ್ಲ ಅಥವಾ ಅನ್ಟಚಬಲ್ಸ್ ಆಗಿರಲ್ಲ, ಸೊ ಅವ್ರಿಗೆ 4% ರಿಸರ್ವೇಷನ್ ಕೊಡಿ. ಮತ್ತೆ ಈ ನೊಮ್ಯಾಡಿಕ್ ಅಥವಾ ಸೆಮಿ ನೊಮ್ಯಾಡಿಕ್ ಅಂತ ಯಾರು ಗ್ರೂಪ್ ಇರ್ತಾರಲ್ಲ ಅವ್ರಿಗೆ 1% ರಿಸರ್ವೇಷನ್ ಕೊಡಿ ಅಂತೇಳಿ ನಾಗಮೋಹನ್ ದಾಸ್ ಕಮಿಟಿ ರೆಕಮೆಂಡ್ ಮಾಡುತ್ತೆ. ಬಟ್ ಆಮೇಲೆ ಏನಾಗುತ್ತೆ ಅಂತಂದ್ರೆ ಈ ರಿಸರ್ವೇಷನ್ದು ರೇಷಿಯೋ ಏನಿದೆ ಅದು ಸರಿ ಇಲ್ಲ ಅಂತೇಳಿ ಕೆಲವೊಂದು ಪ್ರೊಟೆಸ್ಟ್ ಆಗುತ್ತೆ. ಕೊನೆಗೆ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಂತ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಈ ಎರಡನ್ನು ಮರ್ಜ್ ಮಾಡಿ ಅಥವಾ ಓವರ್ ಆಲ್ ಆಗಿ ಏನ್ ಮಾಡುತ್ತೆ ಅಂತಂದ್ರೆ ರೈಟ್ಗೆ 6%, ರೈಟ್ಗೆ 6%, ಲೆಫ್ಟ್ಗೆ 6% ಮತ್ತೆ 5% ಈ ಅತಿ ನೊಮ್ಯಾಡಿಕ್ ಗ್ರೂಪ್ಸು, ಸೆಮಿ ನೊಮ್ಯಾಡಿಕ್ ಗ್ರೂಪ್ಸು ಮತ್ತೆ ಟಚಬಲ್ಸ್ ಇವ್ರನ್ನೆಲ್ಲ ಸೇರಿಸಿ ಇವ್ರು 5% ರಿಸರ್ವೇಷನ್ ಅಂತ ಮಾಡಿಬಿಟ್ಟು ಒಟ್ಟು 6-6-5 ಫಾರ್ಮುಲಾನ ಇಂಟ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು ಫಾರ್ಮುಲಾ ಬೇಸ್ ಮೇಲೆ ಈಗ ಬೆಳಗಾವಿನಲ್ಲಿ ಈ ಬಿಲ್ನ ಇಂಟ್ರೊಡ್ಯೂಸ್ ಮಾಡಕ್ ಹೊರಟಿದೆ. ಸೊ ಹಾಗಾಗಿ ಇದನ್ನೆಲ್ಲ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಮೇಲೆ ಬಂದ್ರೆ ಕ್ವಶನ್ಸ್ ಯಾವ ತರ ಬರುತ್ತೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 6-6-5 ಸೂತ್ರವು 17% SC ಮೀಸಲಾತಿ. ಈಗ SCಗೆ ಇರುವಂಥದ್ದು 17% ಮೀಸಲಾತಿ. 17% ಮೀಸಲಾತಿಯನ್ನು ಬಲಕ್ಕೆ ಅಂದ್ರೆ ದಲಿತ ಬಲಕ್ಕೆ ಬಲವರ್ಗಕ್ಕೆ 6% ಮತ್ತೆ ದಲಿತ ಎಡ ವರ್ಗಕ್ಕೆ 6% ಜೊತೆಗೆ ಮತ್ತು 5% ಇತರ ಸಣ್ಣ ಗುಂಪುಗಳಿಗೆ ಪುನರ್ರಚನೆ ಅಥವಾ ಪುನರ್ವಿಂಗಡಣೆ ಮಾಡುತ್ತಿದೆ. ಹೌದು, ಇದಕ್ಕೆ ಅಂತಾನೆ ಬಿಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಎರಡನೇದು ಬಂದು ಕರ್ನಾಟಕ ಪರಿಶಿಷ್ಟ ಜಾತಿಯ ಉಪವರ್ಗೀಕರಣ ಮಸೂದೆ 2025 ನ್ಯಾಯಮೂರ್ತಿ HN Nagamohan Das ಆಯೋಗದ ಶಿಫಾರಸುಗಳ ಆಧಾರವಾಗಿದೆ ಅಥವಾ ಆಧಾರಿತವಾಗಿದೆ. ಹೌದು, ನಾಗಮೋಹನ್ ದಾಸ್ ಅವರು ಏನ್ ರೆಕಮೆಂಡ್ ಮಾಡಿದಾರಲ್ಲ ಅದರಲ್ಲೇ ಸ್ವಲ್ಪ ಅಮೆಂಡ್ ಮಾಡಿಕೊಂಡು ಅವ್ರು ಏನ್ ರೆಕಮೆಂಡ್ ಮಾಡಿದಾರಲ್ಲ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಎರಡು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಆಗಿರುತ್ತೆ. ನಿಮ್ಗೆ ಇನ್ನೂ ಸಿಂಪಲ್ ಕ್ವಶನ್ ಕೇಳ್ಬೋದು, ನಾಗಮೋಹನ್ ದಾಸ್ ಕಮಿಟಿ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು ಅಂತ ನೆನ್ಪಿಟ್ಕೋಬೇಕಾಗತ್ತೆ. ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ ಕರ್ನಾಟಕ, ಅದರಲ್ಲೂ ಯಾದಗಿರಿ ಅವರು ಇವರು ಶಿಲ್ಪಿಯವರು, ಇವ್ರ ಹೆಸರು ಬಂದು ಚಂದ್ರಶೇಖರ್ ಶಿಲ್ಪಿ ಅಂತ ಹೇಳ್ಬಿಟ್ಟು. ಇವರು ಏನ್ ಮಾಡ್ತಾರೆ ಅಂತಂದ್ರೆ ಮರಗೆತ್ತನೆ ಕೆಲಸ. ಮರಗೆತ್ತನೆ ಅಂತಂದ್ರೆ ದೊಡ್ಡ ದೊಡ್ಡ ಇದಿರುತ್ತಲ್ಲ ದ್ವಾರ ಬಾಗಿಲುಗಳು ಅಥವಾ ಏನು ಹೇಳ್ತಾರೆ ಅದಕ್ಕೆ, ಸೊ ತುಂಬ ಆಲ್ಟ್ರೇಷನ್ ಮಾಡಿ ಆ ಸೂಕ್ಷ್ಮ ಕೆತ್ತನೆಗಳಿಂದ ಬ್ಯೂಟಿಫುಲ್ ಆಗಿ ಆ ಮರಗೆತ್ತನೆ ಮಾಡಿರ್ತಾರಲ್ಲ, ಸೊ ಅದನ್ನ ರೆಕಗ್ನೈಸ್ ಮಾಡಿ ಇವ್ರಿಗೆ ಏನು ಮಾಡಿದೆ ಅಂತ ಸರ್ಕಾರ ರಾಷ್ಟ್ರ ಪ್ರಶಸ್ತಿನ ಕೊಟ್ಟಿದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನಮ್ಮ ಪ್ರೆಸಿಡೆಂಟ್ ಆದಂಥ ದ್ರೌಪದಿ ಮುರ್ಮು ಅವರು ಇವರಿಗೆ ರಾಷ್ಟ್ರ ಪ್ರಶಸ್ತಿನ ಕೊಡ್ತಾ ಇದ್ದಾರೆ. ಸರ್ಕಾರ ಅಂದ್ರೆ ಯಾವ ಡಿಪಾರ್ಟ್ಮೆಂಟ್ ಕೊಡ್ತಿರುವಂಥದ್ದು? ಇವ್ರಿಗೆ ಕೊಡ್ತಿರುವಂಥದ್ದು ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್. ನೆನ್ಪಿಟ್ಕೊಳ್ಳಿ, ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್ ಕೊಡ್ತಿರುವಂಥದ್ದು. ಅಂದ್ರೆ ಇದಕ್ಕಿಂತ ಮುಂಚೆ ಇವ್ರಿಗೆ ಸಾಕಷ್ಟು ಅವಾರ್ಡ್ಗಳು ಬಂದಿದೆ. ಫಾರ್ ಎಕ್ಸಾಂಪಲ್ ರಾಜ್ಯೋತ್ಸವ ಅವಾರ್ಡ್ ಆಗ್ಬೋದು ಅಥವಾ ಜಕ್ಕಣಾಚಾರ್ಯ ಅವಾರ್ಡ್ಗಳಾಗಿರ್ಬೋದು, ಈ ರೀತಿ ಸಾಕಷ್ಟು ಅವಾರ್ಡ್ಗಳು ಬಂದಿದೆ. ಈ ಅವಾರ್ಡಲ್ಲಿ ಏನಿರುತ್ತೆ ಅಂತಂದ್ರೆ ಇವ್ರಿಗೆ 2.5 ಲಕ್ಷ ಕ್ಯಾಶ್ ಪ್ರೈಸ್ ಕೊಡ್ತಾರೆ ಮತ್ತೆ ಸನ್ಮಾನ ಮಾಡಿರ್ತಾರೆ. ನೆನ್ಪಿಟ್ಕೋಬೇಕಾಗುತ್ತೆ. ಇವ್ರ ಬಗ್ಗೆ ಬಂದ್ರೆ ಪ್ರಶ್ನೆ ಯಾವ ರೀತಿ ಬರ್ಬೋದು? ಚಂದ್ರಶೇಖರ್ ಶಿಲ್ಪಿ ಅವರು ಮರದ ದ್ವಾರ ಬಾಗಿಲುಗಳಂತಹ ಸೂಕ್ಷ್ಮ ಕೆತ್ತನೆಗೆ 2024ರ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದರು. ಹೌದು, ಇದೇ ನ್ಯೂಸ್ ಇದ್ದಿದ್ದು. 2024ರಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಕರ್ನಾಟಕದ ಏಕೈಕ ಕಲಾವಿದರು ಇವರು. ಹೌದು, 2024ರಲ್ಲಿ ಅದರಲ್ಲೂ ಈ ಥರ ಕೆಟಗರಿನಲ್ಲಿ ಯಾರಿಗಾದ್ರೂ ಅವಾರ್ಡ್ ಬಂದಿದೆ ಅಂದರೆ ಕರ್ನಾಟಕದಲ್ಲಿ ಅದು ಇವ್ರಿಗೆ ಮಾತ್ರ. ಈ ರಾಷ್ಟ್ರೀಯ ಪ್ರಶಸ್ತಿಯು ಸಂಸ್ಕೃತಿ ಸಚಿವಾಲಯ ನೀಡುತ್ತದೆ. ಇಲ್ಲ, ಸಂಸ್ಕೃತಿ ಸಚಿವಾಲಯ ಎಲ್ಲ ಕೊಡೋದು, ಬದಲಿಗೆ ಜವಳಿ ಸಚಿವಾಲಯ ಅಥವಾ ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್ ಅವ್ರು ಕೊಡುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ಇದರಲ್ಲಿ ಮೂರನೇ ಆಯ್ಕೆ ಒಂದು ತಪ್ಪಾಗುತ್ತೆ, ಉಳಿದಿದ್ದು 1 ಮತ್ತು 2 ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ ಅಥವಾ ಆರ್ಟಿಕಲ್ ನೋಡೋದಾದ್ರೆ, Karnataka readies legislation to provide menstrual leave, expand scope to include student and trans person. ನಮ್ಗೆ ಗೊತ್ತಿದೆ, ಸುಮಾರು 1-1.5 ತಿಂಗಳಿಂದ ನ್ಯೂಸಲ್ಲಿತ್ತು. ಏನಂತಂದ್ರೆ ಮೆನ್ಸ್ಟ್ರಲ್ ಲೀವ್ ಪಾಲಿಸಿ. ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂತಂದ್ರೆ ಯಾರು ಮೆನ್ಸ್ಟ್ರಲ್ ಲೀವ್ ಲೈಕ್ ಸಫರ್ ಮಾಡ್ತಾರಲ್ಲ ಹೆಣ್ಮಕ್ಳುಗಳು, ಸೊ ಅವ್ರಿಗೆ ಸಪೋರ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು ತಿಂಗಳಿಗೆ ಒಮ್ಮೆ ಅಥವಾ ವರ್ಷಕ್ಕೆ 12 ರಜಾ, ಇಯರ್ಲಿ ಎಷ್ಟು, ಇಯರ್ಲಿ 12 ಲೀವ್ಸು ಅಥವಾ ಮಂತ್ಲಿ ಒಂದು ದಿನ, ಈ ರೀತಿನಲ್ಲಿ ವರ್ಕಿಂಗ್ ವುಮೆನು, ಎಲ್ಲಿ ವರ್ಕಿಂಗು, ಅವ್ರು ಗೌರ್ಮೆಂಟಲ್ಲಾದರೂ ವರ್ಕ್ ಮಾಡ್ತಿರ್ಲಿ ಅಥವಾ ಪ್ರೈವೇಟಲ್ಲಾದರೂ ವರ್ಕ್ ಮಾಡ್ತಿರ್ಲಿ, ಸೊ ಇವ್ರಿಗೆ ಈ ರಜಾನ ಕೊಡಬೇಕು, ಮುಟ್ಟಿನ ರಜಾನ ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಇದೇ ಬಿಲ್ನ ಈಗ ಮತ್ತೆ ಬೆಳಗಾವಿ ಸೆಷನ್ ಅಲ್ಲಿ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ನೆನ್ಪಿಟ್ಕೋಬೇಕಾಗತ್ತೆ, ಆ ಬಿಲ್ ಹೆಸರು ಬಂದು ವರ್ಕಿಂಗ್ ವುಮೆನ್ ಎಂಪವರ್ಮೆಂಟ್ ಬಿಲ್ ಅಂತ ಹೇಳ್ಬಿಟ್ಟು ಅಥವಾ ವೆಲ್ ಬೀಯಿಂಗ್ ವಿಂಗ್ ಅಂತ ಹೇಳ್ಬಿಟ್ಟು ನೆನ್ಪಿಟ್ಕೊಳ್ಳಿ, working women well being bill ಅಂತ ಹೇಳ್ಬಿಟ್ಟು 2025 ಈ ಬಿಲ್ನ ಈಗ ಬೆಳಗಾವಿ ಸೆಷನ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಈ ರೀತಿ ಹೇಳ್ತಾ ಇದಾರಲ್ಲ, ಈಗ ಇಂಪ್ಲಿಮೆಂಟ್ ಮಾಡಬೇಕು, ಲೀವ್ ಕೊಡಬೇಕು ಅಂತೇಳಿ, ಇದು ಎಲ್ಲರೂ ಕೊಡ್ತಾ ಇದ್ದಾರಾ ಗೊತ್ತಿಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಇದನ್ನೇ ಎನ್ಫೋರ್ಸ್ ಮಾಡಬೇಕು, ಅದನ್ನ ಇಂಪ್ಲಿಮೆಂಟೇಷನ್ ತರಬೇಕು ಅಂತೇಳಿ ಈ ಬಿಲ್ಲು ಒಂದು ಅಥಾರಿಟಿನೂ ಕೂಡ ಎಸ್ಟಾಬ್ಲಿಷ್ ಮಾಡಿಸುತ್ತೆ, women well being authority ಅಂತೇಳಿ, ವುಮೆನ್ ವೆಲ್ ಬೀಯಿಂಗ್ ಅಥಾರಿಟಿ ಅಂತೇಳಿ ಒಂದು ಬಾಡಿನ ಎಸ್ಟಾಬ್ಲಿಷ್ ಮಾಡುತ್ತೆ. ಸೊ ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಈ ಆಕ್ಟ್ ಇಂಪ್ಲಿಮೆಂಟ್ ಆಗೋ ರೀತಿಯಲ್ಲಿ ನೋಡ್ಕೋತಾರೆ. ಮತ್ತೆ ಇನ್ನೇನಂತಂದ್ರೆ ಈ ಡಿಸ್ಟಿಕ್ ಲೆವೆಲ್ ಅಲ್ಲಿ ಲೇಬರ್ ಆಫೀಸರ್ಸ್ಗಳಿರ್ತಾರಲ್ಲ, ಇವರು ಆ ಕಂಪ್ನಿಗಳಿಗೆ ಹೋಗಿ ವಿಚಾರಣೆ ಮಾಡ್ತಾರೆ, ಇದು ಇಂಪ್ಲಿಮೆಂಟ್ ಆಗ್ತಿದೆಯಾ ಇಲ್ವಾ ಅಂತ. ಇಲ್ಲ ಅಂತ ಗೊತ್ತಾದಾಗ ಅವ್ರು ಫೈನ್ ಹಾಕುವಂಥದ್ದು, ಅಥವಾ ಇಂಪ್ಲಿಮೆಂಟೇಷನ್ ತರುವಂಥದ್ದು, ಈ ಕೆಲಸನ ಮಾಡಿಸ್ತಾರೆ. ಸೊ ಇದ್ರ ಮೇಲೆ ಕ್ವಶನ್ಸ್ ಬಂದ್ರೆ ಯಾವ ರೀತಿ ಬರ್ಬೋದು? ಅಥವಾ ಈಗ ನ್ಯೂಸ್ ಅಪ್ಡೇಟ್ ಅಂತ ತಗೊಂತೀನಿ ಅಂತಂದ್ರು ಈಗ ಎಕ್ಸ್ಪೆಂಡ್ ಆಗಿದೆ, ಇದ್ದಿದ್ದೆಷ್ಟು ಜಸ್ಟ್ ವರ್ಕಿಂಗ್ ವುಮೆನ್ಗಿತ್ತು, ಈಗ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿಬಿಟ್ಟು ಈಗ ಯಾರು ಟ್ರಾನ್ಸ್ ಪರ್ಸನ್ಸ್ ಇರ್ತಾರಲ್ಲ ಅಥವಾ ಟ್ರಾನ್ಸ್ಜೆಂಡರ್ಗಳು ಇರ್ತಾರಲ್ಲ ಅವ್ರಿಗಾಗ್ಲಿ ಮತ್ತೆ ಈ ಸ್ಟೂಡೆಂಟ್ಸ್ಗೆ 2 ದಿನ ಕೊಡ್ತಾರೆ.
ಮಂತ್ಲಿ 2 ದಿನ ರಜಾ ಕೊಡ್ತಾರೆ. ಸೊ ಈಗ ಎಕ್ಸ್ಪ್ಯಾಂಡ್ ಮಾಡ್ತಾ ಇರುವಂಥದ್ದು. ಮತ್ತೆ if in case attendance variation ಆದ ಸ್ಟೂಡೆಂಟ್ಸ್ಗೆ ಅದಕ್ಕೆ 2% ಕನ್ಸೆಷನ್ ಕೂಡ ಇದೆ, ರಿಲ್ಯಾಕ್ಸೇಷನ್ ಕೂಡ ಇದೆ. ಸ್ಟೂಡೆಂಟ್ಸ್ಗೆ 2 ದಿನ, ವರ್ಕಿಂಗ್ ವುಮೆನ್ಗೆ 1 ದಿನ ನೆನ್ಪಿಟ್ಕೋಬೇಕಾಗುತ್ತೆ. ಕ್ವಶನ್ಸ್ ಬಂದು ಯಾವ ಥರ ಬರುತ್ತೆ? ಕರ್ನಾಟಕ ದುಡಿಯುವ ಮಹಿಳೆಯರ ಕಲ್ಯಾಣ ಮಸೂದೆ 2025ರ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮಸೂದೆಯು ಋತುಮತಿಯಾಗುವ ಎಲ್ಲ ಮಹಿಳಾ ಉದ್ಯೋಗಿಗಳಿಗೆ ತಿಂಗಳಿಗೆ ಒಮ್ಮೆ ವೇತನ ಸಹಿತ, ಅಂದ್ರೆ ಅವ್ರು ಏನು ಲೀವ್ ಕೊಡ್ತಾರಲ್ಲ ಅದು ಪೇಯ್ಡ್ ಲೀವ್ ಆಗಿರುತ್ತೆ, ವೇತನ ಸಹಿತ ಮುಟ್ಟಿನ ರಜೆಯನ್ನು ನೀಡುತ್ತದೆ. ಇದು ವರ್ಷಕ್ಕೆ 12 ದಿನಗಳಿಗೆ ಸೀಮಿತವಾಗಿದೆ. ಹೌದು, ಇದನ್ನೇ ನಾವು ಹೇಳಿರುವಂಥದ್ದು. ನೆಕ್ಸ್ಟ್ ಬಂದು ರಜೆ ತೆಗೆದುಕೊಳ್ಳದಿದ್ದರೆ ಮುಟ್ಟಿನ ಸಮಯದಲ್ಲಿ, ಈಗ ನಮ್ಗೆ ರಜೆ ಬೇಡ ಅಂತ ಅವ್ರು ಹೇಳ್ತಾರೆ. ಸೊ ಅವಾಗ ಏನು ಮಾಡ್ಬೋದು, ಅವರಿಗೆ ಕೆಲಸ ಮಾಡಲು ಮನೆಯಿಂದಲೇ ಕೆಲಸ ಮಾಡಲು, ಅಂದ್ರೆ ವರ್ಕ್ ಫ್ರಮ್ ಹೋಮ್ಗೆ ಅವ್ರಿಗೆ ಅವಕಾಶ ಕೊಡುತ್ತೆ. ಅದರ ಒಂದು ಪ್ರಸ್ತಾಪನೂ ಈ ಬಿಲ್ಲಲ್ಲಿದೆ. ನೆಕ್ಸ್ಟ್ ಬಂದು ಮಸೂದೆಯು ವಿದ್ಯಾರ್ಥಿಗಳಿಗೂ ಸಹ ತಿಂಗಳಿಗೆ 2 ದಿನಗಳ ಮುಟ್ಟಿನ ರಜೆಯನ್ನು ನೀಡುತ್ತದೆ ಮತ್ತು ಹಾಜರಾತಿಯಲ್ಲಿ 2% ಸಡಿಲಿಕೆ ನೀಡುತ್ತಿದೆ. ಹೌದು, ಇದೇ ಎಕ್ಸ್ಪ್ಯಾಂಡ್ ಆಗಿರುವಂಥದ್ದು, ಅದರ ಸ್ಕೋಪ್ ಎಕ್ಸ್ಪ್ಯಾಂಡ್ ಆಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿರುವಂಥ ಎಲ್ಲ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಸರಿ ಇದೆ. ಇದಕ್ಕೆ ಆನ್ಸರ್ ಬಂದು 1, 2, 3 ಆಗಿರುತ್ತೆ. ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ IAS officer Supriya Sahu receives UN's highest civilian environment award. ಈ ಅವಾರ್ಡ್ ಯಾವುದು? IAS officer, ತಮಿಳುನಾಡಿನಲ್ಲಿ ಸೆಕ್ರೆಟರಿ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ರು IAS officer, ಅವರ ಹೆಸರು ಬಂದು ಸುಪ್ರಿಯಾ ಸಾಹು ಅಂತ ಹೇಳ್ಬಿಟ್ಟು. ಇವ್ರಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಚಾಂಪಿಯನ್ಸ್ ಆಫ್ the earth, ನೆನ್ಪಿಟ್ಕೋಬೇಕು, champions of the earth ಅಥವಾ ಚಾಂಪಿಯನ್ ಆಫ್ the earth ಅಂತ ಒಂದು ಅವಾರ್ಡ್ನ ಕೊಟ್ಟಿದ್ದಾರೆ. ಯಾರು ಕೊಟ್ಟಿರುವಂಥದ್ದು? UN ಕೊಟ್ಟಿರುವಂಥದ್ದು. UN ಅಲ್ಲಿ ಯಾರು? UN ಅಲ್ಲಿ ಎನ್ವಿರಾನ್ಮೆಂಟ್ ಸಂಬಂಧಪಟ್ಟಂಗೆ ಇದರ ಒಂದು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತೇಳಿ UN ಅಲ್ಲಿ ಇರುವಂತಹ ಹೈಯೆಸ್ಟ್ ಬಾಡಿ ಬಂದು UNEP. UNEP ಬಂದು 1972ನಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು, ಇದ್ರ ಹೆಡ್ ಕ್ವಾರ್ಟರ್ಸ್ ಬಂದು ನೈರೋಬಿನಲ್ಲಿದೆ. ಎಲ್ಲಾನು ಇಂಪಾರ್ಟೆಂಟ್ ಆಗುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ಬಂದು ನೈರೋಬಿನಲ್ಲಿದೆ. ಅಂದರೆ ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂಗೆ ಕೆಲವೊಂದು ವಿಚಾರಗಳನ್ನ ಡಿಸ್ಕಸ್ ಮಾಡೋದಕ್ಕೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ ಇರುವಂಥದ್ದು UN ಅಲ್ಲಿ ಇರುವಂಥ ಬಾಡಿ ಬಂದು UNEP, United Nation Environment Programme ಅಂತ ಹೇಳ್ಬಿಟ್ಟು. ಓಕೆ, ಇವ್ರು ಕೊಡುವಂಥ ಹೈಯೆಸ್ಟ್, UN ಕೊಡುವಂತಹ ಹೈಯೆಸ್ಟ್ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಕೊಡುವಂಥ ಅವಾರ್ಡ್ ಯಾವುದು ಅಂತಂದ್ರೆ ಈ champions of the earth award ಅಂತೇಳಿ. ಈ ಅವಾರ್ಡ್ನ ಈಗ ಸುಪ್ರಿಯಾ ಸಾಹು ಅವರು ಕೊಟ್ಟಿದ್ದಾರೆ. ಯಾರು, I mean ಯಾರಕ್ಕೋಸ್ಕರ ಕೊಡ್ತಾರೆ? ಯಾರೀಗ ಟ್ರಿಪಲ್ ಪ್ಲಾನೆಟರಿ ಕ್ರೈಸಿಸ್ ಅಂತ ಬರುತ್ತೆ. ಫಾರ್ ಎಕ್ಸಾಂಪಲ್ ಬಯೋಡೈವರ್ಸಿಟಿ ಲಾಸ್ ಆಗ್ಬೋದು, ಕ್ಲೈಮೇಟ್ ಚೇಂಜ್ ಆಗ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಎನ್ವಿರಾನ್ಮೆಂಟ್ಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಅಂದಾಗ, ಸೊ ಅದರಲ್ಲಿ ಯಾರು ಕೆಲಸ ಮಾಡಿರ್ತಾರಲ್ಲ, ಸೊ ಅವ್ರನ್ನ ರೆಕಗ್ನೈಸ್ ಮಾಡಿಬಿಟ್ಟು ಈ ರೀತಿ ಅವಾರ್ಡ್ನ ಕೊಡ್ತಾರೆ. ಇನ್ನು ಸುಪ್ರಿಯಾ ಸಾಹು ಅವರು ಕೊಡುವಂಥದ್ದು, ಅವ್ರು ಏನು ಮಾಡಿದ್ರು, ಅವರು ತಮಿಳುನಾಡಲ್ಲಿ ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಲಾಂಚ್ ಮಾಡಿದ್ರು. For example operation blue mountain ಅಂತ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡ್ತಾರೆ. ಆಪರೇಷನ್ ಬ್ಲೂ ಮೌಂಟೇನ್ ಅಂತಂದ್ರೆ ನೀಲಗಿರಿದೇನಿದೆಯಲ್ಲ ಬೆಟ್ಟಗಳು, ಅಲ್ಲಿ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಬೇಕು ಅಂತ, ಸ್ಟ್ರಿಕ್ಟ್ ಆಗಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಹೇಳಿ ಒಂದು ಸ್ಕೀಮ್ ತರ್ತಾರೆ ಅಥವಾ ಒಂದು ಪ್ರೋಗ್ರಾಮ್ ತರ್ತಾರೆ, ಆಪರೇಷನ್ ನೀಲಗಿರಿ ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ಲ, for example green climate company ಅಂತ ಒಂದು ತರ್ತಾರೆ, ಅಂದ್ರೆ ಒಂದು NGO ತರ್ತಾರೆ. ಸೊ ಈ ರೀತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿರೋದನ್ನ ರೆಕಗ್ನೈಸ್ ಮಾಡಿಬಿಟ್ಟು ಈ ಸುಪ್ರಿಯಾ ಸಾಹು ಅನ್ನೋರಿಗೆ ಈ ಒಂದು ಅವಾರ್ಡ್ ಬಂದಿರುವಂಥದ್ದು, champions of the earth award ಅಂತ ಇದನ್ನು ಕೊಟ್ಟಿರುವಂಥದ್ದು UNEP. ಪ್ರಶ್ನೆ ಬಂದ್ರೆ ಯಾವ ರೀತಿ ಬರುತ್ತೆ?
ನೋಡಿ, ಸುಪ್ರಿಯಾ ಸಾಹು ಅವರು 2025ರ ಚಾಂಪಿಯನ್ಸ್ ಆಫ್ the earth ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಹೌದು, correct. Champions of the earth ಪ್ರಶಸ್ತಿಯು UNCBD ವಿಶ್ವಸಂಸ್ಥೆಯ ಜೈವಿಕ ವೈವಿಧ್ಯ ಸಮಾವೇಶ UNCBD ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. UNCBD ಎಲ್ಲ ಕೊಡ್ತಿರುವಂಥದ್ದು UNEP ಕೊಡ್ತಿರೋದು. ಸೊ ಹಾಗಾಗಿ ಇಲ್ಲಿ ಮೊದಲನೇ ಆಯ್ಕೆ ಮಾತ್ರ, ಮೊದಲನೇ ಸ್ಟೇಟ್ಮೆಂಟ್ ಮಾತ್ರ ಕರೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಆನ್ಸರ್ ಬಂದು ಒಂದು ಮಾತ್ರ ಆಗಿರುತ್ತೆ. ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ, postal department considers UPI like labels for address. See, ಈ ಲೇಬಲ್ ಹೆಸರು ಬಂದು ಧ್ರುವ ಅಂತ ಹೇಳ್ಬಿಟ್ಟು, ಈ ಧ್ರುವ ಅಂತೇಳಿ ಒಂದು ಸ್ಕೀಮ್ನ ತರ್ತಾ ಇದ್ದಾರೆ. ಧ್ರುವ ಅಂತಂದ್ರೆ ಏನು? ಧ್ರುವ ಅಂತಂದ್ರೆ digital hub reference and unique virtual address ಅಂತ ಹೇಳ್ಬಿಟ್ಟು. ಏನ್ ಮಾಡ್ತಾರೆ ಅಂತಂದ್ರೆ ಈ ಧ್ರುವದಲ್ಲಿ ಒಂದು ಲೇಬಲ್ ತರ, ಈ ಒಂದು ಲೇಬಲ್ ತರ ಕೊಟ್ಬಿಡ್ತಾರೆ. ಈಗ ನಮ್ಗೆ ಗೊತ್ತಿದೆ, ಈಗ ಯಾವ್ದಾದ್ರು ಒಂದು ಆರ್ಡರ್ ಬೇಕು, ಈಗ ಅಮೆಝಾನ್, ಇ ಕಾಮರ್ಸ್ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಆಗ್ಬೋದು ಅಥವಾ ಸ್ವಿಗ್ಗಿ ಇಂಥದ್ದೆಲ್ಲ ಆಗ್ಬೋದು. ನಾವೇನ್ ಮಾಡ್ತೀವಿ ಅಂತಂದ್ರೆ ಪದೇ ಪದೇ ಅಡ್ರೆಸ್ನ ಕೊಡ್ತಾ ಇರ್ತೀವಿ. ಇದ್ರ ಅವಶ್ಯಕತೆ ಈಗಿಲ್ಲ. ನಾವೇನ್ ಮಾಡ್ಬೋದು ಅಂತಂದ್ರೆ ಜಸ್ಟ್ ಒಂದು ಲೇಬಲ್ನ ಕೊಡುವಂಥದ್ದು. ಲೇಬಲ್ ಅಂತಂದ್ರೆ ಏನು, ಒಂದು ಮೇ ಬಿ ಒಂದು ಟ್ಯಾಗ್ ಇರುತ್ತೆ ಅಥವಾ ಒಂದು QR code ಥರ ಇರುತ್ತೆ, ಓಕೆನಾ? ಇದನ್ನ ಅವ್ರು ಏನಾದ್ರು ಸ್ಕ್ಯಾನ್ ಮಾಡಿದ್ರು ಅಂತಂದ್ರೆ ಅವ್ರಿಗೆ ನಿಮಗೆ ಡಿಜಿಪಿನ್ ಅಂತ ಒಂದು ಬರುತ್ತೆ. ಡಿಜಿಪಿನ್ನು ಪ್ಲಸ್ ಈ ನಮ್ದು ಅಡ್ರೆಸ್ ಇನ್ನೂ ಒಳಗಡೆ ಬೇಕು ಅಂತಂದ್ರೆ ಅದರದ್ದು ಡಿಸ್ಕ್ರಿಪ್ಟಿವ್ ಒಂದು ಅಡ್ರೆಸ್ ಕೂಡ ಸಿಗುತ್ತೆ. ಸೊ ಇದೆಲ್ಲ ಅವ್ರಿಗೆ ಸಿಕ್ಕೋಗುತ್ತೆ. ಜಸ್ಟ್ ಈ ಲೇಬಲ್ನ ಸ್ಕ್ಯಾನ್ ಮಾಡೋದ್ರಿಂದ ಅಥವಾ ಈ ಒಂದು QR ನ ಸ್ಕ್ಯಾನ್ ಮಾಡೋದ್ರಿಂದ ಇದೆಲ್ಲ ಸಿಕ್ಕೋಗುತ್ತೆ. ಏನು ಈ ಡಿಜಿಪಿನ್ ಅಂತಂದ್ರೆ? ಡಿಜಿಪಿನ್ ಅಂತಂದ್ರೆ ಈಗ ಸರ್ಕಾರ ತಂದಿರೋದು, ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಪ್ರಾಪರ್ ಆಗೋದು ಡಿಜಿಟಲ್ ಲೆವೆಲಲ್ಲಿ ಅಡ್ರೆಸ್ನ ಫೈಂಡ್ ಔಟ್ ಮಾಡಬೇಕು. ಅದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಇಡೀ ದೇಶದಲ್ಲೇ ಸುಮಾರು 12 ಕಿಲೋಮೀಟರ್ಸ್ ಪರ್ ಸ್ಕ್ವೇರ್ ಇಷ್ಟು ಜಾಗಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ರಿಜಿಸ್ಟರ್ ಮಾಡಿ ರಿಜಿಸ್ಟರ್ ಮಾಡಿ ಇಟ್ಟಿರ್ತಾರೆ. ಈ ಡಿಜಿಪಿನ್ ಸಿಕ್ಕೋಯ್ತು ಅಂದ್ರೆ ನಮ್ಗೆ ಗೊತ್ತಾಯ್ತು, ಒಂಥರ ಪೋಸ್ಟಲ್ ಕೋಡ್, ಪಿನ್ ಕೋಡ್ ಅಂತ ಹೇಳ್ಬೋದು. ಈ ಒಂದು 12 ಕಿಲೋಮೀಟರ್ ಸ್ಕ್ವೇರ್ ಸರೌಂಡಿಂಗ್ ಅಲ್ಲೇ ಇದ್ದಾರೆ ವ್ಯಕ್ತಿ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಎಕ್ಸಾಕ್ಟ್ ಎಲ್ಲಿ ಗೊತ್ತಾಗುತ್ತೆ ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಸ್ವಲ್ಪ ಡಿಸ್ಕ್ರಿಪ್ಟಿವ್ ಅಡ್ರೆಸ್ನ ನೀಡಿರುತ್ತೆ. ಸೊ ಎರಡೂ ನಿಮಗೆ ಈ ಒಂದು ಸ್ಕ್ಯಾನ್ ಮಾಡಿದ್ರೆ ಲೇಬಲ್ನ ಗೊತ್ತಾಗ್ಬಿಡುತ್ತೆ. ಸೊ ಈ ಥರದ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅಂತೇಳಿ ಈಗ ಸರ್ಕಾರ ಮುಂದಾಗಿದೆ. ಅಂದ್ರೆ ಡಿಪಾರ್ಟ್ಮೆಂಟಲ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಈಗ ಪ್ಲಾನ್ ಮಾಡ್ತಾ ಇದೆ. ಸೊ ಅದ್ರ ಬಗ್ಗೆ ಇರುವಂಥದ್ದು. ಮತ್ತೆ ಇದನ್ನ ಸುಮ್ಮನೆ ಕೊಡುವಂಥದ್ದಲ್ಲ, ನಮ್ಮ ಕನ್ಸೆಂಟ್ ಬೇಸಿಸ್, ನನಗೆ ಒಪ್ಪಿಗೆ ಇದ್ರೆ ಮಾತ್ರ ಅವ್ರಿಗೆ ಈ ಒಂದು ಲೇಬಲ್, ಈ ಧ್ರುವನ ಆಕ್ಸೆಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಸೊ ಇದ್ರ ಬಗ್ಗೆ ಕ್ವಶನ್ಸ್ ಬಂದ್ರೆ ಯಾವ ಥರ ಬರುತ್ತೆ ಇಲ್ಲಿ ನೋಡಿ ಗೊತ್ತಾಗುತ್ತೆ. ನಾಗರಿಕರಿಗೆ ರಾಷ್ಟ್ರೀಯ ಡಿಜಿಟಲ್ ಗುರುತಿನ ವ್ಯವಸ್ಥೆಯನ್ನು ರಚಿಸಲು, ಅಂದ್ರೆ ಲೈಕ್ ಧ್ರುವ ಉಪಕ್ರಮದ ಪ್ರಾಥಮಿಕ ಉದ್ದೇಶವೇನು? ಧ್ರುವ ಇದೆಯಲ್ಲ ಅದರ ಉದ್ದೇಶ ಏನು? ಈಗ ತರದ ಸ್ಕೀಮ್ ತರ್ತಾ ಇದ್ದಾರೆ ಅಂತಂದ್ರೆ ಅದ್ರ ಉದ್ದೇಶ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಧ್ರುವ ಉಪಕ್ರಮದ ಪ್ರಾಥಮಿಕ ಉದ್ದೇಶವೇನು? ಇದ್ರ ಉದ್ದೇಶ ಬಂದು ಲೇಬಲ್ ಗುರುತು ಮತ್ತು ಜಿಯೋ ಕೋಡೆಡ್ ಡಿಜಿಪಿನ್ ಬಳಸಿಕೊಂಡು ವಿಳಾಸವನ್ನು ಗುರುತಿಸಿ ಸರಳಗೊಳಿಸುವ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯವನ್ನು ಒದಗಿಸುವುದು. ಹೌದು, ಈ ಲೇಬರ್ನ ಗುರುತಿಸ್ಬಿಟ್ಟು ಅದು ಏನ್ ಮಾಡುತ್ತೆ ಅಂತಂದ್ರೆ ಅದರಲ್ಲಿರುವಂತಹ ಒಂದು ಡಿಜಿಪಿನ್ನ ಬಳಸ್ಕೊಂಡು ಅವರಿರುವಂತಹ ವಿಳಾಸನ ಗುರುತಿಸಿ ಅದನ್ನ ಸರಳೀಕರಿಸಿಕೊಳ್ಳುವ ಒಂದು ಇನ್ಫ್ರಾಸ್ಟ್ರಕ್ಚರ್ ಆಗಿರುತ್ತೆ. ಸೊ ನೆನ್ಪಿಟ್ಕೋಬೇಕಾಗತ್ತೆ.
ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ, ಒಂದು ಮೂವ್ಮೆಂಟ್ ಈಗ ಸುದ್ದಿನಲ್ಲಿತ್ತು ಸ್ವಲ್ಪ ದಿನದಿಂದ. ಏನ್ ಮೂವ್ಮೆಂಟ್ ಅಂತಂದ್ರೆ your money your right ಅನ್ನುವಂಥ ಒಂದು ಮೂವ್ಮೆಂಟ್. ಇದೇನಾಗಿದೆ ಅಂತಂದ್ರೆ ಕೆಲವೊಂದು ಅನ್ಕ್ಲೈಮ್ಡ್ ಡೆಪಾಸಿಟ್ಸ್ಗಳು ಹಾಗೆ ಉಳ್ಕೊಂಡ್ಬಿಡುತ್ತೆ. ಅನ್ಕ್ಲೈಮ್ಡ್ ಅಂತಂದ್ರೆ ಯಾವ, ಈಗ ಫಾರ್ ಎಕ್ಸಾಂಪಲ್ ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀವಿ ಬ್ಯಾಂಕ್ಗಳಲ್ಲಿ ಹಣನ, ಅಥವಾ ಮ್ಯೂಚುವಲ್ ಫಂಡ್ಸ್ಗಳು ಇನ್ವೆಸ್ಟ್ ಮಾಡಿರ್ತೀವಿ, ಅಥವಾ ಇನ್ಸೂರೆನ್ಸ್ ಕಟ್ಟಿರ್ತೀವಿ, ಹೌದಲ್ವಾ? ಇದೇನಾಗುತ್ತೆ ಅಂತಂದ್ರೆ ಅದು ಮೆಚುರಿಟಿ ಪೀರಿಯಡ್ ಮುಗ್ದಿರುತ್ತೆ, ಅದನ್ನ ನಾವು ಅನ್ಕ್ಲೈಮ್ ಮಾಡ್ಕೊಂಡಿರೋದಿಲ್ಲ ಅಥವಾ ಕ್ಲೈಮ್ ಮಾಡ್ಕೊಂಡಿರಲ್ಲ. ಸೊ ಅಂಥದ್ದು ಸುಮಾರು ಈಗ 1 ಲಕ್ಷ ಕೋಟಿ ಅಷ್ಟಿದೆಯಂತೆ, 1 ಲ್ಯಾಕ್ ಕ್ರೋರ್. ಸೊ ಇಷ್ಟು ದುಡ್ಡು ಅನ್ಕ್ಲೈಮ್ಡ್ ಆಗಿ ಉಳ್ಕೊಂಡಿದ್ಯಂತೆ, ಓಕೆನಾ? ಬರೀ ಬ್ಯಾಂಕ್ ಡೆಪಾಸಿಟ್ ಅಂದ್ರೆ ನೀವು ತಗೊಳ್ತೀನಿ ಅಂತಂದ್ರೂ 78,000 ಕೋಟಿ, 78,000 ಕೋಟಿಯಷ್ಟು ದುಡ್ಡು ಹಾಗೆ ಉಳ್ಕೊಂಡಿದೆಯಂತೆ. ಸೊ ಹಾಗಾಗಿ ಅದರ ಒಂದು ವಾರಸ್ದಾರರು ಯಾರಿಗಾದನ್ನು ಸೇರ್ಬೇಕಲ್ಲ, ಅವರಿಗೆ ಅದನ್ನ ಕ್ಲೈಮ್ ಮಾಡ್ಕೊಳ್ಳಿ ಅಂತೇಳಿ ಅವಕಾಶ ಕೊಟ್ಟಿರುವಂಥ ಒಂದು ಸ್ಕೀಮ್ ಬಂದು your money your right ಅಂತ ಮೂವ್ಮೆಂಟ್ ಇರೋದು, ಓಕೆನಾ? ಸೊ ಈಗ ಇದನ್ನ ಲಾಂಚ್ ಮಾಡಿದ್ದಾರೆ. ಎಲ್ಲೆಲ್ಲಿ ನಾವು ದುಡ್ಡು ತಗೊಳ್ಬೋದು? ಫಾರ್ ಎಕ್ಸಾಂಪಲ್ ನೋಡಿ, ಇದಕ್ಕೆ ಹೀಗೆ ಅದನ್ನ ಆಕ್ಸೆಸ್ ಮಾಡ್ಬೋದು. ಅದನ್ನ ಆಕ್ಸೆಸ್ ಮಾಡಲಿ ಅಂತಾನೆ ಕೆಲವೊಂದು ಪೋರ್ಟಲ್ಗಳನ್ನ ತರ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, RBI ಅಂತ ಬಂದಾಗ, ಈ ಬ್ಯಾಂಕ್ ಡೆಪಾಸಿಟ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಬ್ಯಾಂಕ್ ಡೆಪಾಸಿಟ್ಸ್ ಅಂತ ಬಂದಾಗ ಬ್ಯಾಂಕ್ ಡೆಪಾಸಿಟ್ಸ್ ಅಲ್ಲಿ RBI ಇದೊಂದು ಉದ್ಗಮ್ ಪೋರ್ಟಲ್ ಅಂತ ಇದೆ, ಕೇಳಿರ್ತೀರ ಇದನ್ನ, ಉದ್ಗಮ್ ಪೋರ್ಟಲ್ ಅಂತ ಇರುತ್ತೆ. ಸೊ ಈ ಒಂದು ಉದ್ಗಮ್ ಪೋರ್ಟಲ್ ಮೂಲಕ ನಾವೇನು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀವಲ್ಲ ಅದನ್ನ ತಗೋಬಹುದು. ನೆಕ್ಸ್ಟ್ ಬಂದು ಈಗ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ, ಅದನ್ನ ನಾವು ಕ್ಲೈಮ್ ಮಾಡ್ಕೊಂಡಿರಲ್ಲ, ಅದು ಹಾಗೆ ಬಿಟ್ಟಿರ್ತೀವಿ. ಸೊ ಅದಕ್ಕೆ ಏನ್ ಮಾಡ್ಬೋದು, ಸೆಬಿ ಮಿತ್ರ ಅಂತ ಒಂದು ಪೋರ್ಟಲ್ ಇದೆ. ಸೊ ಈ ಸೆಬಿ ಮಿತ್ರದಲ್ಲಿ ಏನ್ ಮಾಡ್ಬೋದು, ನೀವು ಹೋಗಿ ಏನ್ ಮ್ಯೂಚುವಲ್ ಫಂಡ್ಸ್ ಇರುತ್ತೆ ಅಥವಾ ಅದು ಮೆಚುರಿಟಿ ಪೀರಿಯಡ್ ಮುಗಿರುತ್ತೆ, ಅದನ್ನ ನೀವು ಇದು ಮಾಡ್ಕೋಬಹುದು. ಇನ್ಸೂರೆನ್ಸ್ ಈಗ ಕ್ಲೈಮ್ ಮಾಡ್ಕೋಬೇಕು ನೀವು. ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು ಅಂತಂದ್ರೆ ಭರೋಸಾ ಅಥವಾ ಭೀಮಾ ಭರೋಸಾ ಈ ತರದೊಂದು ಪೋರ್ಟಲ್ ಇರುತ್ತೆ. ಸೊ ಇದ್ರ ಮೂಲಕ ನೀವು ತಗೋಬಹುದು. ಈ ರೀತಿಯಾಗಿ ಬೇರೆ ಬೇರೆ ಪೋರ್ಟಲ್ ಮೂಲಕ ಅಥವಾ ಬೇರೆ ಬೇರೆ ಕಡೆ ನೀವು ಎಲ್ಲಿ ಇನ್ವೆಸ್ಟ್ ಮಾಡಿರ್ತೀರ ಅಥವಾ ಬೇರೆ ಯಾರು ಇನ್ವೆಸ್ಟ್ ಮಾಡಿರ್ತಾರೆ, ನಿಮ್ಮ ಹಿರಿಯರು ಅಥವಾ ನಿಮ್ಮ ಸಂಬಂಧಿಕರುಗಳು, ಅದು ಕ್ಲೈಮ್ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಅದನ್ನು ನೀವು ಕ್ಲೈಮ್ ಮಾಡ್ಕೋಬಹುದು ಅಂತೇಳಿ ಇದನ್ನ ಅವಕಾಶ ಕೊಟ್ಟಿರುವಂಥದ್ದು your money your right ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಪ್ರಶ್ನೆ ಬಂದ್ರೆ ಯಾವ ರೀತಿ ಬರ್ಬೋದು ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ಹಣ ನಿಮ್ಮ ಹಕ್ಕು, ನಿಮ್ಮ ಹಣ ನಿಮ್ಮ ಹಕ್ಕು ಆಂದೋಲನದ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಏನಂತ ಹೇಳ್ತಾ ಇದೆ ನೋಡೋಣ. ನಾಗರಿಕರು ತಾವು ಹಿಂಪಡೆಯದ ಅಂದ್ರೆ ಅನ್ಕ್ಲೈಮ್ಡ್ ಯಾವುದನ್ನು ತಗೋಬೇಕಲ್ಲ ಅದನ್ನು ತಗೊಂಡಿರಲ್ಲ ಅವರು. ಅನ್ಕ್ಲೈಮ್ಡ್ ಠೇವಣಿಗಳು, ಲಾಭಾಂಶಗಳು ಮತ್ತು ಇತರ ಹಣಕಾಸು ಸ್ವತ್ತುಗಳನ್ನು ಮರಳಿ ಪಡೆಯಲು ಸಹಾಯವಾಗುವಂತೆ ಅಥವಾ ಸಹಾಯ ಮಾಡಲು ನಿಮ್ಮ ಹಣ ನಿಮ್ಮ ಹಕ್ಕು ಆಂದೋಲನವನ್ನು ಅಕ್ಟೋಬರ್ 2025ರಲ್ಲಿ ಪ್ರಾರಂಭಿಸಲಾಯಿತು. ಹೌದು, ಇದೇ ಉದ್ದೇಶ ನಾವು ಮಾತಾಡ್ತಾ ಇರುವಂಥದ್ದು ಕರೆಕ್ಟ್ ಆಗಿದೆ. ಇಲ್ಲಿ ನಾವು ಎಕ್ಸ್ಟ್ರಾ ನೋಡ್ಕೋಬೇಕಾಗಿರೋದೇನು, ಡೇಟ್ ಒಂದು. ಹೌದು, ಇದು ಎಲ್ಲಾ ವರ್ಗದ ಹಿಂಪಡೆಯ, ಎಲ್ಲಾ ರೀತಿಯಲ್ಲೂ ಎಲ್ಲ ವರ್ಗದ ಹಿಂಪಡೆಯದ ಠೇವಣಿಗಳ ಹಣಕಾಸು ಸ್ವತ್ತುಗಳನ್ನು ಪತ್ತೆ ಹಚ್ಚಲು RBI Udgam portal ಎಂಬ ಒಂದೇ ಒಂದು ಪೋರ್ಟಲ್ ಅನ್ನು ಒದಗಿಸುತ್ತದೆ. ಇಲ್ಲ, ನಾನು ಆಲ್ರೆಡಿ ಹೇಳಿದೆ, ಭೀಮಾ ಭರೋಸಾ ಆಗ್ಬೋದು, ಸೆಬಿ ಮಿತ್ರ ಆಗ್ಬೋದು, ಉದ್ಗಮ್ ಆಗ್ಬೋದು. ಸೊ ಬೇರೆ ಬೇರೆ ಪೋರ್ಟಲ್ಗಳನ್ನ ಕೊಡ್ತಾ ಇದೆ, ಬೇರೆ ಬೇರೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿರ್ತಿರಲ್ಲ ಅದನ್ನ ಕ್ಲೈಮ್ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಸೊ ಇನ್ನು ಉಳಿದಿದ್ದೇನು ಒಂದು ಮಾತ್ರ, ಇದು ಕರೆಕ್ಟ್ ಆಗುತ್ತೆ. ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ, AI ಸಮಿತಿ ಪುನರ್ರಚನೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಅಂತಂದ್ರೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ವ್ಯಾಪ್ತಿ ತುಂಬಾ ದೊಡ್ಡದಾಗ್ತಾ ಹೋಗ್ತಾ ಇದೆ. ಸೊ ಅದನ್ನ ನಾವು ಜುಡಿಷಿಯರಿನಲ್ಲಿ ತರಬೇಕು ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಸುಪ್ರೀಂ ಕೋರ್ಟ್ ಮುಂದಾಗಿದೆ. ಜುಡಿಷಿಯರಿ ಅಂದ್ರೆ ಏನು? ಅಲ್ಲಿ ಏನಂತಂದ್ರೆ ಸಾಕಷ್ಟು ಕೆಲಸಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಕೇಸ್ ಸೆಗ್ರಿಗೇಷನ್ ಮಾಡುವಂಥದ್ದಾಗ್ಬೋದು, ಕೇಸ್ನ ಪ್ರಿಯಾರಿಟೈಸ್ ಮಾಡುವಂಥದ್ದಾಗ್ಬೋದು, ಕೇಸ್ನ ಅನಾಲಿಸಿಸ್ ಮಾಡುವಂಥದ್ದಾಗ್ಬೋದು, ಅಥವಾ ಕೆಟಗರೈಸ್ ಮಾಡುವಂಥದ್ದಾಗ್ಬೋದು. ಈ ರೀತಿಯಾಗಿ ಸಾಕಷ್ಟು ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಒಂದು ಸ್ವಲ್ಪ ಸ್ಪೀಡ್ ಅಪ್ ಆಗುತ್ತೆ, ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪರೆನ್ಸಿ ತರುತ್ತೆ. ಈ ರೀತಿಯಲ್ಲಿ ನಾವು ಟೆಕ್ನಾಲಜಿಗಳನ್ನ ತರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಬಟ್ ಅದೇ ರೀತಿಯಲ್ಲೇ ಕೆಲವೊಂದು ಟೈಮಲ್ಲಿ ಒಂದು ಕೇಸ್ಗಳನ್ನ ನಾವು ಜಡ್ಜ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಹ್ಯೂಮನ್ ಟಚ್ ಬೇಕಾಗುತ್ತೆ. ಅದನ್ನು ಎಥಿಕಲ್ ಬೇಸ್ ಮೇಲೆ ನಾವು ತರಬೇಕಾಗುತ್ತೆ ಮತ್ತು ಅದರ ಒಂದು ಸೆನ್ಸಿಟಿವಿಟಿನ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ. ಮಷಿನ್ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಕೆಲವೊಂದು ಡ್ರಾಬ್ಯಾಕ್ಸ್ ಇದೆ, ಕೆಲವೊಂದು ಅಡ್ವಾಂಟೇಜ್ ಇದೆ. ಇದನ್ನು ಹೆಂಗೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಇದನ್ನು ತಿಳ್ಕೊಳ್ಳೋಕೆ ಅಂತಾನೆ PS Narasimhaiah committee ನೆನ್ಪಿಟ್ಕೋಬೇಕಾಗತ್ತೆ. PS Narasimhaiah ನಿಮ್ಗೆ ಕೇಳ್ತಾರೆ, PS Narasimhaiah committee ಏನು ಸಂಬಂಧಪಟ್ಟಿದ್ದು ಅಂತ ಹೇಳ್ಬಿಟ್ಟು. ಸೊ PS Narasimhaiah committee ಅಂತ ಹೇಳ್ಬಿಟ್ಟು ಒಂದು ಕಮಿಟಿನ ಫಾರ್ಮ್ ಮಾಡಿದೆ. ಇದ್ರ ಉದ್ದೇಶ ಇಷ್ಟೇ, AIನ ಅಳವಡಿಕೆ ಹೇಗಾಗಬೇಕು ಜುಡಿಷಿಯರಿ ಸಿಸ್ಟಮ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಮೇಲೆ ಪ್ರಶ್ನೆ ಹೇಗೆ ಬರ್ಬೋದು? Simple question. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ PS Narasimha ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಯಿತು. ಈ ಸಮಿತಿಯ ಉದ್ದೇಶವೇನು ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ನ್ಯಾಯಾಂಗದಲ್ಲಿ ಕೃತಕ ಬುದ್ಧಿಮತ್ತೆ ಅಳವಡಿಕೆಯನ್ನು ಮೇಲ್ವಿಚಾರಣೆ ಮಾಡಲು. ಅರ್ಥ ಆಯ್ತಲ್ಲ? ಸೊ ಮುಂದಿನ ಒಂದು ಪ್ರಶ್ನೆ ಅಥವಾ ಮುಂದಿನ ಆರ್ಟಿಕಲ್ ನೋಡೋದಾದ್ರೆ, Gaganyaan first unmanned rocket launch scheduled for end of December 20 ISRO December ಅಂತ ಹೇಳ್ತಾ ಇದೆ. ಯಾರು ಹೇಳ್ತಾರೆ ಅಂತದ್ದು? ಇಸ್ರೋ ಹೇಳ್ತಾ ಇದೆ. ಗಗನ್ಯಾನ್ ಮಿಷನ್ ಅಂತಂದ್ರೇನು? ಗಗನ್ಯಾನ್ ಮಿಷನ್ ಅಂತಂದ್ರೆ ಮೂರು ಜನ ಗಗನಯಾತ್ರಿಗಳು, ಇಂಡಿಯಾದ ಮೂರು ಜನ ಗಗನಯಾತ್ರಿಗಳನ್ನ 3 ದಿನದ ಮಟ್ಟಿಗೆ ಲೋವರ್ ಅರ್ತ್ ಆರ್ಬಿಟ್ಗೆ, ಲೋವರ್ ಅರ್ತ್ ಆರ್ಬಿಟ್ ಅಂದ್ರೆ ಸುಮಾರು ಭೂಮಿಯಿಂದ 400ರಿಂದ 450 ಎತ್ತರ ಇರುವಂತಹ ಒಂದು ಕಕ್ಷೆಗೆ, ಲೋವರ್ ಅರ್ತ್ ಆರ್ಬಿಟ್ಗೆ ಈ ಮೂರು ಜನ ಗಗನಯಾನಿಗಳನ್ನ 3 ದಿನದ ಮಟ್ಟಿಗೆ ಕಳಿಸುವಂಥದ್ದು, ಆ ಗಗನಯಾನದ ಅನುಭವ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಅವ್ರನ್ನ ಇಮಿಡಿಯೇಟ್ ಆಗಿ ಹಂಗೆ ಕಳ್ಸೋಕ್ಕಾಗತ್ತಾ? ಆಗಲ್ಲ. ಅಂದ್ರೆ ಇದನ್ನ ನಾವು ಶೆಡ್ಯೂಲ್ ಮಾಡಿರುವಂಥದ್ದು 28ಗೆ ಇದನ್ನು ನಾವು ಶೆಡ್ಯೂಲ್ ಮಾಡ್ಕೊಂಡು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕಿಂತ ಮುಂಚೆ ಇದ್ರದ್ದೊಂದಷ್ಟು ಎಕ್ಸ್ಪೆರಿಮೆಂಟ್ಗಳಾಗಬೇಕಲ್ವಾ? ಸೊ ಅದಕ್ಕೆ ನಾವೇನು ಮಾಡಿದೀವಿ ಅಂತಂದ್ರೆ ಇದನ್ನ ಮಾಡೆಲ್ ವೈಸ್ ಮಾಡಲ್ ಹೋಗ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್ ಅನ್ಮ್ಯಾನ್ಡ್ ಫಸ್ಟ್ ಕಳಿಸ್ತೀವಿ. ಅನ್ಮ್ಯಾನ್ಡ್ ಕಳಿಸೋದಕ್ಕೆ ಕಳಿಸಿ ಏನು ಮಾಡ್ತೀವಿ, ಈಗ ನಮ್ಮಲ್ಲಿ ಕೆಲವೊಂದು ಈ ಮ್ಯಾಂಡ್ ಗಗನಯಾನ್ ಮಿಷನ್ಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳಾಗಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿರುವಂಥ ಟೆಂಪ್ರೇಚರು ಅವ್ರಿಗೆ ಸೂಟ್ ಆಗುತ್ತಾ, ಅಲ್ಲಿ ಅವ್ರಿಗೆ ಗಾಳಿ ಸಿಗುತ್ತಾ, ಅಥವಾ ಆ ಪ್ರೆಷರ್ನ ಅವ್ರು ಹ್ಯಾಂಡ್ಲ್ ಮಾಡ್ತಾರಾ, ಇದನ್ನೆಲ್ಲ ಸ್ಟಡಿ ಮಾಡಬೇಕು ಅಂತಾನೆ. ಫಾರ್ ಎಕ್ಸಾಂಪಲ್ ಕ್ರೂ ಮಾಡಲ್ ಅಂತ ಬರುತ್ತೆ, ಕ್ರೂ ಮಾಡಲ್ ಅಂತ ಬರುತ್ತೆ, ಓಕೆನಾ? ಆಮೇಲೆ ECLSS, ECLSS ಅಂತಂದ್ರೆ environment control and life supporting system ಅಂತ, environment control and life supporting system ಅಂತೇಳಿ. ಸೊ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲ ಹೇಗೆ ವರ್ಕ್ ಆಗುತ್ತೆ ಏನು ತಿಳ್ಕೊಬೇಕಲ್ವಾ? ಸೊ ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಏನು ಮಾಡ್ತಾರೆ ಅಂತಂದ್ರೆ ಅನ್ಬ್ಯಾಂಡ್ ಮಾಡ್ತಾರೆ, ಅನ್ಮ್ಯಾನ್ಡ್ ಮಾಡ್ತಾರೆ. ಜೊತೆಗೆ ವ್ಯೋಮಿತ್ರ ನೆನ್ಪಿಟ್ಕೋಬೇಕು, ವ್ಯೋಮಿತ್ರ ಇದೊಂದು ರೋಬೋಟು. ಸೊ ಇದನ್ನು ಕೂಡ ಕಳಿಸಿ ಇದರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಮೊದಲನೇ ಸ್ಟೇಜ್ ಎಕ್ಸ್ಪೆರಿಮೆಂಟ್ ಏನಾಗ್ತಾ ಇದೆಯಾ, ಅದು ಡಿಸೆಂಬರ್ ಅಷ್ಟೊತ್ತಿಗೆ ಲಾಂಚ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಸುದ್ದಿನಲ್ಲಿರುವಂಥದ್ದು. ಇನ್ನಷ್ಟು ಸುದ್ದಿಗಳು ಇದರಿಂದ ಬರೋದಿದೆ, ಅವೆಲ್ಲದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಸುದ್ದಿನಲ್ಲಿ ಬಂದ್ರೆ ಯಾವ ರೀತಿ ಪ್ರಶ್ನೆ ಬರ್ಬೋದು ನೋಡೋಣ. ಗಗನಯಾನವು ಭಾರತದ ಮೊದಲ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಾಚರಣೆಯಾಗಿದ್ದು, ಇದು 3 ಗಗನಯಾತ್ರಿಗಳ ತಂಡವನ್ನು ಸುಮಾರು 3 ದಿನಗಳ ಕಾಲ ಭೂಮಿಯ ಕೆಳಕಕ್ಷೆಗೆ ಕಳುಹಿಸಲು ನಿಯೋಜಿಸಲಾಗಿದೆ. ಹೌದು, ಇದು ಕರೆಕ್ಟ್ ಇದೆ. ನೆಕ್ಸ್ಟ್ ಬಂದು ಕಕ್ಷೆಯಲ್ಲಿರುವ ಗಗನಯಾತ್ರಿಗಳಿಗೆ ಗಾಳಿ, ತಾಪಮಾನ, ಒತ್ತಡ ಮತ್ತು ಒಟ್ಟಾರೆ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಲು ಈ ಕಾರ್ಯಾಚರಣೆಯು ಪರಿಸರ ನಿಯಂತ್ರಣ ಮತ್ತು ಜೀವ ಪೋಷಕ ವ್ಯವಸ್ಥೆ ECLSS ಅಂತ ಹೇಳದ್ನಲ್ಲ, ಅಥವಾ ಏನು ಹೇಳ್ತೀವಿ ನಾವು environmental control and life supporting system ಅಂತ ಹೇಳ್ತೀವಲ್ಲ, ಕೇಳ್ತಾರೆ. ಈ ಥರನೂ ಕೇಳ್ತಾರೆ. Environmental control and life supporting system ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಕೇಳ್ತಾರೆ. ಸೊ ಈ ವ್ಯವಸ್ಥೆಯನ್ನು ಅವಲಂಬಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಕರೆಕ್ಟ್ ಆಗಿದೆ. 1 ಮತ್ತು 2 ಸರಿಯಾಗಿದೆ. ಮುಂದಿನ ಒಂದು ಆರ್ಟಿಕಲ್ ನೋಡೋದಾದ್ರೆ Deepavali added to UNESCO intangible cultural heritage list ಅಂತ ಹೇಳ್ಬಿಟ್ಟು ಇದನ್ನ ಆಲ್ರೆಡಿ ನಾವು ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಏನಂತಂದ್ರೆ ಈ ಒಂದು ಯುನೆಸ್ಕೋದು ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ದು ಇಂಟರ್ ಗವರ್ಮೆಂಟಲ್ ಕಮಿಟಿ ಏನು ಮಾಡ್ತಾ ಇದೆಯಲ್ಲ, ಅಂದರೆ ಈಗ ಹೋಸ್ಟ್ ಮಾಡ್ತಾ ಇದೀವಲ್ಲ, ಅದು ನಾವೇ ಇಂಡಿಯಾದಲ್ಲಿ ಎಲ್ಲಿ ಡೆಲ್ಲಿನಲ್ಲಿ ಹೋಸ್ಟ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಈ ಟೈಮಲ್ಲಿ ನಾವು ಅಲ್ಲಿ ಏನು ಮಾಡಿದ್ವಿ ಅಂತಂದ್ರೆ ಛತ್ ಪೂಜಾ ಮತ್ತೆ ದೀಪಾವಳಿನ ನಾಮಿನೇಟ್ ಮಾಡಿದ್ವಿ. ಈಗ ದೀಪಾವಳಿನ ಏನು ಮಾಡಿದ್ದಾರೆ ಅಂತಂದ್ರೆ ಈ ಒಂದು ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ ಸೈಟ್ಸ್ಗೆ ಆ್ಯಡ್ ಮಾಡಿದ್ದಾರೆ. ಏನಿದು ಇಂಟ್ಯಾಂಜಿಬಲ್ ಕಲ್ಚರ್ ಅಂತಂದ್ರೆ ಕೆಲವೊಂದು ಪ್ರಾಕ್ಟೀಸಸ್ ಆಗ್ಬೋದು, ನಾಲೆಡ್ಜ್ ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಯೋಗ ಅನ್ನೋದು ಪ್ರಾಕ್ಟೀಸು, ಕಲ್ಚರ್ ಅಂತಂದ್ರೆ ದೀಪಾವಳಿ. ಸೊ ಈ ರೀತಿಯಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಆ್ಯಡ್ ಮಾಡ್ತಾ ಹೋಗ್ತೀವಿ, ಪ್ರಿಸರ್ವ್ ಮಾಡ್ತಾ ಹೋಗ್ತೀವಿ. ಈ ರೀತಿನಲ್ಲಿ ಯುನೆಸ್ಕೋಗೆ ರೆಕಗ್ನೈಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಯುನೆಸ್ಕೋ ಅಂತಂದ್ರೆ ಯಾವುದೇ ಒಂದು ವಿಚಾರಗಳು ವರ್ಲ್ಡ್ ಲೆವೆಲ್ ಅಥವಾ UN ಲೆವೆಲಲ್ಲಿ ಅದು ಎಜುಕೇಷನ್ ಸಂಬಂಧಪಟ್ಟಂಗೆ ಆಗ್ಬೋದು, ಸೈನ್ಸ್ ಸಂಬಂಧಪಟ್ಟದ್ದಾಗ್ಬೋದು ಅಥವಾ ಕಲ್ಚರಲ್ ಸಂಬಂಧಪಟ್ಟಿದ್ದಾಗ್ಬೋದು, ಇದನ್ನ UN ಮಟ್ಟದಲ್ಲಿ ನೋಡ್ಕೊಳ್ಳುವಂಥ ಒಂದು ಆರ್ಗನೈಸೇಷನ್ ಅಥವಾ UN ನ ಭಾಗ ಬಂದು ಯುನೆಸ್ಕೋ ಆಗಿರುತ್ತೆ. ಸೊ ಇಲ್ಲಿ ನಾವು ಪಟ್ಟಿ ಮಾಡಿದ್ವಿ ಅಂತಂದ್ರೆ ಅದು ವರ್ಲ್ಡ್ ಲೆವೆಲಲ್ಲಿ ಹೆಸರು ಮಾಡುತ್ತೆ, ಟೂರಿಸಂ ಬೂಸ್ಟ್ ಆಗುತ್ತೆ, ಒಳ್ಳೆ ಫಂಡ್ ಬರುತ್ತೆ. ಈ ರೀತಿಯಲ್ಲಿ ಸಾಕಷ್ಟು ಅಡ್ವಾಂಟೇಜ್ ಇರೋದ್ರಿಂದ ನಾವು ಇದಕ್ಕೆ ಪಟ್ಟಿ ಮಾಡ್ತೀವಿ. ಅಂದ್ರೆ ಇದನ್ನೇ ಮೊದಲೇ ಅಂತಲ್ಲ, ಈಗ ದೀಪಾವಳಿ ಬಂದು 16th ಅಂದ್ರೆ 16ನೇದು ನಾವು ಆ್ಯಡ್ ಮಾಡ್ತಿರೋಂಥದ್ದು. ಇದಕ್ಕಿಂತ ಮುಂಚೆ ನಾವು ಆಲ್ರೆಡಿ ಒಂದು 15 ಆ್ಯಡ್ ಮಾಡ್ಬಿಟ್ಟಿದ್ವಿ. ಎಲ್ಲಾನು ಇಂಪಾರ್ಟೆಂಟ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕುಡಿಯಾಟಂ ಇದು ಕೇರಳದು, ಕುಡಿಯಾಟಂ ಕೇರಳದಾಗ್ಬೋದು. ಮತ್ತೆ ಟ್ರೆಡಿಷನಲ್ ವೇದಿಕ್ ಚಾಂಟಿಂಗು ಇದನ್ನು ಕೂಡ ನಾವು ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟು ರಾಮಿಲಾ ಬಂದು ಈ ಉತ್ತರಾಖಂಡಲ್ಲಿ ಗಾರ್ವಾಲ್ ರೀಜನಲ್ಲಿ ನೋಡುವಂತಹ ಒಂದು ಪ್ರಾಕ್ಟೀಸು. ಸಾರಿ ರಾಮ್ಲೀಲಾ, ಇದು ರಾಮ್ಲೀಲಾ ಬಂದು ಉತ್ತರ ಪ್ರದೇಶದ್ದು, ರಾಮ್ಲೀಲಾ ಬಂದು UP-ನಲ್ಲಿ ಇರುವಂಥದ್ದು. ಸ್ಟೇಟ್ಗಳು ಸಮ್ಟೈಮ್ಸ್ ಇಂಪಾರ್ಟೆಂಟ್ ಆಗುತ್ತೆ, UP-ನಲ್ಲಿ ನೋಡೋ ಸಿಗುವಂಥದ್ದು. ಮತ್ತೆ ರಮನ್ ಬಂದು ಆಕ್ಚುಲಿ ಉತ್ತರಾಖಂಡಲ್ಲಿ ನೋಡೋಂತ ಸಿಗುವಂಥದ್ದು, ಉತ್ತರಾಖಂಡ ಗಾರ್ವಾಲ್ ರೀಜನಲ್ಲಿ ನೋಡೋಕೆ ಸಿಗುವಂಥದ್ದು. ಮತ್ತೆ ಚೌ ಡ್ಯಾನ್ಸ್ ಬಂದು ಈಸ್ಟರ್ನ್ ಇಂಡಿಯಾದಲ್ಲಿ ಮಾಸ್ ಡ್ಯಾನ್ಸ್ ಅಂತ ಕರೀತಾರೆ. ಈ ಈಸ್ಟರ್ನ್ ಇಂಡಿಯಾ, ವೆಸ್ಟ್ ಬೆಂಗಾಲು, ಒಡಿಸ್ಸಾ ಈ ಕಡೆ ನೋಡೋ ಸಿಗುವಂತಹ ಒಂದು ಕಲ್ಚರ್ ಆಗಿರುತ್ತೆ, ಇದನ್ನು ಆ್ಯಡ್ ಮಾಡಿದ್ವಿ. ಮತ್ತೆ Kalbelia folk dance, Kalbelia folk dance ಬಂದು ರಾಜಸ್ಥಾನದ್ದು, ಸೊ ಇದನ್ನು ಕೂಡ ಆ್ಯಡ್ ಮಾಡಿದ್ವಿ. ನೆಕ್ಸ್ಟು ಮುಡಿಯಟ್ಟು ಬಂದು ಕೇರಳದೇ. ನೆಕ್ಸ್ಟ್ ಬಂದು ಬುದ್ಧಿಸ್ಟ್ ಚಾಂಟಿಂಗ್ ಆಫ್ ಲಡಾಖ್ದು ಬುದ್ಧಿಸ್ಟ್ ಚಾಂಟಿಂಗ್ ಕೂಡ ಆ್ಯಡ್ ಮಾಡಿದ್ವಿ. ಅದಲ್ಲದೆ ಇಲ್ಲೆಲ್ಲ ಪಟ್ಟಿ ಮಾಡ್ಕೋಬೇಕಾಗತ್ತೆ. ಸಂಕೀರ್ತನ ಬಗ್ಗೆ UPSC ಕೇಳಿದ್ದಾರೆ, ಎಕ್ಸಾಮ್ಸ್ ಕೇಳಿದ್ದಾರೆ, 19ನಲ್ಲಿ ಕೇಳಿದ್ದಾರೆ.
ಮಣಿಪುರನ ಸಂಕೀರ್ತನ ಆಗಿರ್ಬೋದು. ಆಮೇಲೆ ಕೆಲವೊಂದು ಟೈಮಲ್ಲಿ ನಾವು ಆಬ್ಜೆಕ್ಟು ಕೂಡ ಆ್ಯಡ್ ಮಾಡ್ತೀವಿ ಇದಕ್ಕೆ. ನೋಡಿ, ಪಂಜಾಬಲ್ಲಿ ನೋಡೋಕೆ ಸಿಗುವಂಥದ್ದು tradition brass and copper craft, ಇದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟು ಪಾರ್ಸಿಗಳ ಹೊಸ ವರ್ಷ ಅಂತ ಏನು ಕರಿತೀವಲ್ಲ ನವರೋಜು, ಇದು ಕೂಡ ಆ್ಯಡ್ ಆಗಿದೆ. ಮತ್ತು ಯೋಗನ ರೀಸೆಂಟಾಗಿ ಆ್ಯಡ್ ಮಾಡಿದ್ದೀವಿ. ಅದಲ್ಲದೆ ಕುಂಭಮೇಳ, ವಾರಾಣಸಿಯಲ್ಲಿ ನಡೆಯುವಂಥ ಕುಂಭಮೇಳನೂ ಕೂಡ ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟು ಕೋಲ್ಕತ್ತಾ ಅಥವಾ ವೆಸ್ಟ್ ಬೆಂಗಾಲಲ್ಲಿ ನೋಡೋಕೆ ಸಿಗುತ್ತಲ್ಲ ದುರ್ಗಾ ಪೂಜಾ, ಅದು ಕೂಡ ಇವಾಗ ಯುನೆಸ್ಕೋ ಇಂಟ್ಯಾಂಜಿಬಲ್ ಹೆರಿಟೇಜ್ ಸೈಟ್ಸ್ಗೆ ಆ್ಯಡ್ ಮಾಡಿದ್ದೀವಿ ಅಥವಾ ಪಟ್ಟಿಗೆ ಆ್ಯಡ್ ಮಾಡಿದ್ದೀವಿ. ನೆಕ್ಸ್ಟ್ ಬಂದು ಗರ್ಭ, ಗುಜರಾತಲ್ಲಿ ನೋಡೋಕೆ ಸಿಗುವಂಥ ಗರ್ಭನೂ ಕೂಡ ಈಗ ಆ್ಯಡ್ ಮಾಡಿದ್ದೀವಿ. ಸೊ ಇಷ್ಟು ವಿಚಾರಗಳು ಅಥವಾ ಇಷ್ಟು ನೆನ್ಪಿಟ್ಕೋಬೇಕಾಗುತ್ತೆ. ಎಕ್ಸಾಮ್ಸಲ್ಲಿ ಯಾವ್ದು ಬೇಕಾದ್ರೂ ಕೇಳ್ಬೋದು. ಪ್ರಶ್ನೆ ಬಂದರೆ ಇದ್ರ ಮೇಲೆ ಯಾವ ರೀತಿ ಬರುತ್ತೆ? ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಛತ್ ಪೂಜೆಯನ್ನು ಯುನೆಸ್ಕೋ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪ್ರತಿನಿಧಿ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇಷ್ಟು ನೋಡಿದ್ವಿ, ಛತ್ ಪೂಜೆ ಇರಲಿಲ್ಲ. ಛತ್ ಪೂಜೆನ ನಾಮಿನೇಟ್ ಮಾಡಿದ್ವಿ, ಬಟ್ ಇನ್ನೂ ಆ್ಯಡ್ ಮಾಡಿಲ್ಲ. ರೀಸೆಂಟಾಗಿ ಆ್ಯಡ್ ಮಾಡಿರುವಂಥದ್ದು ದೀಪಾವಳಿ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪಾಗುತ್ತೆ. ಓಕೆನಾ? ನೆಕ್ಸ್ಟ್ ಬಂದು ನವದೆಹಲಿಯ ಕೆಂಪುಕೋಟೆಯಲ್ಲಿ ನಡೆದ ಯುನೆಸ್ಕೋದ ಅಂತರ್ ಸರ್ಕಾರಿ ಸಮಿತಿ, ಇಂಟರ್ ಗವರ್ಮೆಂಟಲ್ ಕಮಿಟಿ ನಡೀತದೆ ಅಂತ ಹೇಳಿದ್ವಲ್ಲ, ಸೊ ಅದರ ಒಂದು 20ನೆಯ ಅಧಿವೇಶನನ ನಾವು ಡೆಲ್ಲಿನಲ್ಲಿ ಹೋಸ್ಟ್ ಮಾಡ್ತಾ ಇದೀವಿ. ಇದನ್ನ ಅಪ್ರೂವ್ ಮಾಡಿದ್ದೆ ಇಲ್ಲೇನೆ. ಸೊ ನವದೆಹಲಿಯ ಕೆಂಪುಕೋಟೆಯಲ್ಲಿ ನಡೆದ ಯುನೆಸ್ಕೋ ಅಂತರ್ ಸರ್ಕಾರಿ ಸಮಿತಿಯ 20ನೇ ಅಧಿವೇಶನದಲ್ಲಿ ಇದನ್ನು ಅನುಮೋದಿಸಲಾಯಿತು ಅಂತಿದೆ. ಇಲ್ಲ, ಇದು ಕೂಡ ರಾಂಗ್ ಆಗುತ್ತೆ. ಯಾಕಂತಂದ್ರೆ ನಾವು ಆ್ಯಡ್ ಮಾಡಿಲ್ಲ ಛತ್ ಪೂಜೆನ. ಇದಕ್ಕೆ ಆನ್ಸರ್ ಬಂದು 1 ಮತ್ತು 2, 2 ಅಲ್ಲ ಅಂತ. ಮುಂದಿನ ಒಂದು ಆರ್ಟಿಕಲ್ ಬಂದು, ಇದು ಆರ್ಟಿಕಲ್ ಬಗ್ಗೆ ನಾನು ಡಿಸ್ಕಸ್ ಮಾಡಲ್ಲ, ಈ ಆರ್ಟಿಕಲ್ ಬಗ್ಗೆ ನಾನು ಡಿಸ್ಕಸ್ ಮಾಡೋದಿಲ್ಲ. ಜಸ್ಟ್ ನಿಮಗೆ ಕೇಳ್ತೀನಿ ಕ್ವಶನ್, ಅದನ್ನು ನೀವು ಆನ್ಸರ್ ಮಾಡ್ತಾ ಹೋಗಿ. ಯಾಕೆ ಅಂತಂದ್ರೆ ಇದನ್ನು ನೆಕ್ಸ್ಟ್ ಸೆಷನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಂದೇ ಮಾತರಂ ಈಗ 150 ವರ್ಷಗಳಾಗಿದೆ. ಸೊ ಇದು ಸುದ್ದಿನಲ್ಲಿ ನಡೀತಾ ಇರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಇದು ನಮ್ಮ ನ್ಯಾಷನಲ್ ಸಾಂಗ್ ಅಲ್ವಾ? ಸೊ ನೋಡೋಣ ಇದ್ರ ಮೇಲೆ ಯಾವ ರೀತಿ ಕ್ವಶನ್ ಬರುತ್ತೆ ಅಂತೇಳಿ. ಇದಕ್ಕೆ ನೀವು ಆನ್ಸರ್ ಮಾಡಿ, ಇದರ ವಿಚಾರನ ನೆಕ್ಸ್ಟ್ ನಾನು ಡಿಸ್ಕಸ್ ಮಾಡ್ತೀನಿ. ವಂದೇ ಮಾತರಂ ಭಾರತದ ರಾಷ್ಟ್ರೀಯ ಗೀತೆಯಾಗಿದ್ದು, ರಾಷ್ಟ್ರಗೀತೆ ಅಲ್ಲ, ರಾಷ್ಟ್ರೀಯ ಗೀತೆಯಾಗಿದ್ದು, ಇದನ್ನು ಮೊದಲಿಗೆ ಸನ್ಯಾಸಿ ದಂಗೆಯನ್ನು ಬಿಂಬಿಸುವ 2082ರ ಬಂಗಾಳಿ ಕಾದಂಬರಿ, ಒಂದು ಬಂಗಾಳಿ ಕಾದಂಬರಿ ಇದೆಯಂತೆ, ಅದು ಸನ್ಯಾಸಿ ದಂಗೆಯನ್ನು ಬಿಂಬಿಸುತ್ತಂತೆ. ಆ ಕಾದಂಬರಿ ಯಾವುದು? ಆನಂದ ಮಠದಲ್ಲಿ ಪ್ರಕಟಿಸಲಾಯಿತು. ಸೊ ಅಲ್ಲಿ ನಾವು ವಂದೇ ಮಾತರನ್ನ ಫಸ್ಟ್ ರೆಫರೆನ್ಸ್ ನೋಡ್ತೀವಂತೆ. ಸಿಂಪಲ್ ಕ್ವಶನು, ಇದರ ಕರ್ತೃ ಯಾರು ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಮಾಡಿ. ನೆಕ್ಸ್ಟ್ ಸೆಷನಲ್ಲಿ ಇದರ ಬಗ್ಗೆ ಇನ್ನಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಇಷ್ಟು ಸೀರೀಸ್ ಜೊತೆ ಈ ಒಂದು ಸೆಷನ್ ಮುಗಿಸೋಣ. ಮುಂದಿನ ವಾರ ಕೂಡ ಅಥವಾ ಮುಂದಿನ ಒಂದು ಸೆಷನಲ್ಲಿ ಕೂಡ ಇನ್ನೊಂದಷ್ಟು ಟಾಪಿಕ್ಗಳನ್ನ ತಂದು ಡಿಸ್ಕಸ್ ಮಾಡ್ತಾ ಹೋಗೋಣ. Thank you.